ನಮಸ್ಕಾರ, ನಾನು doctor Roopashree, consultant radiologist, ABC diagnostics. ಇವತ್ತಿನ ನಮ್ಮ slim secret ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕಾರ್ಯಕ್ರಮದ ಪ್ರಾಯೋಜಕರು ಕುಬೇರನ್ ಸಿಲ್ಕ್ಸ್. ನಮ್ಮ Indian ethnic designer fashionable silk sarees ಮತ್ತು ಪ್ಯೂರ್ ಕಾಂಜೀವರಂ ಸ್ಯಾರಿಗೆ ಅತ್ಯಂತ ನಿಪುಣತೆ ಹೊಂದಿರುವ ಏಕೈಕ ಮಳಿಗೆ ಚಿಕ್ಕಪೇಟೆನಲ್ಲಿರುವಂಥ ಕುಬೇರನ್ ಸಿಲ್ಕ್ಸ್ ಅವರು. ಬನ್ನಿ, ಈ ದಿನ slim secret ಪ್ರೋಗ್ರಾಮ್ನಲ್ಲಿ ನಿಮ್ಗೆಲ್ಲರಿಗೂ Obesity ತೊಂದರೆ ಇರೋರು ಹೇಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ವೆಯ್ಟ್ ಗೇನ್ ಆಗ್ತಾ ಇರೋರು ಕೂಡ ಈ ರೆಸಿಪಿನ ಫಾಲೋ ಮಾಡ್ತಾ ಹೋದ್ರೆ ವೆಯ್ಟ್ ಗೇನ್ ರೆಡ್ಯೂಸ್ ಆಗತ್ತೆ. ನೀವು ಸ್ಲಿಮ್ ಆಗಿ, ಫಿಟ್ ಆಗಿ, ಎನರ್ಜೆಟಿಕ್ ಆಗಿರೋದಕ್ಕೆ ಅತ್ಯಂತ ಸಹಾಯಕಾರಿಯಾಗಿರುತ್ತೆ. ಇವತ್ತು ನಾನು ನಿಮ್ಗೆಲ್ಲರಿಗೂ ಹೇಳ್ಕೊಡ್ತಾ ಇರುವಂತ ಒಂದು ಸ್ಪೆಷಲ್ ರೆಸಿಪಿ ಪನ್ನೀರ್ ಪಾಯಸ. ಡಯಟ್ ಪನ್ನೀರ್ ಪಾಯಸಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳು: ಪನ್ನೀರು, ಹಾಲು, ಬೆಲ್ಲ, ಬಾದಾಮಿ ಪುಡಿ, ಏಲಕ್ಕಿ ಪುಡಿ, ಕೇಸರಿ ಬಣ್ಣ. ಹಬ್ಬದ ಸೀಸನ್ ಅಲ್ವಾ, ಎಷ್ಟೊಂದು ಹಬ್ಬಗಳಿರುತ್ತೆ, ಅದಕ್ಕೆ ಸ್ಪೆಸಿಫಿಕ್ ಆಗಿರುವಂಥ ವೆರೈಟಿ ಸ್ವೀಟ್ಗಳನ್ನ ನಾವು ಮಾಡ್ತಾ ಹೋಗ್ತೀವಿ. ಅದನ್ನ ನಾವು ಸೇವನೆ ಮಾಡ್ತಾ ಇದ್ದಷ್ಟು ನಮ್ಮ ಕ್ಯಾಲೋರಿ ಇಂಟೇಕ್ ಜಾಸ್ತಿ ಆಗುತ್ತೆ. ಅದರಿಂದ ನಮ್ಮ ತೂಕ ಆಟೋಮ್ಯಾಟಿಕ್ ಆಗಿ ಹೆಚ್ಚುತ್ತಾ ಹೋಗುತ್ತೆ. ಅದಕ್ಕೆ ನಾವು ಸ್ವೀಟ್ ತಿನ್ನೋದನ್ನು ಬಿಡೋಕ್ಕಾಗಲ್ಲ, ದೇವರುಗಳಿಗೆ ಒಳ್ಳೊಳ್ಳೆ ಸ್ವೀಟ್ ಅಡುಗೆಗಳನ್ನ ಮಾಡೋದನ್ನ ಸ್ಟಾಪ್ ಮಾಡೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಇವತ್ತು ಸ್ಪೆಷಲ್ ಆಗಿರುವಂಥ ಸ್ವೀಟ್ ರೆಸಿಪಿಗಳು, low calorie high protein paneer payasa ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಪನ್ನೀರ್ ಪಾಯಸಕ್ಕೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟು ಹಾಲು. ಒಂದು ಬೌಲ್ ಹಾಲನ್ನ ನಾನು ಪಾತ್ರೆಗೆ ಹಾಕಿ ಬಿಸಿ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಹಾಲು ಬಿಸಿಯಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಪನ್ನೀರ್ನ ನಾನು ಹಾಕೋತೀನಿ. ಪನ್ನೀರ್ನ ಗುಣ ವಿಶೇಷತೆಗಳು ನಿಮಗೆಲ್ಲ ತಿಳಿದಿದೆ ಅಲ್ಲ ಆಲ್ರೆಡಿ. ತುಂಬಾನೇ ಪ್ರೋಟೀನ್ ರಿಚ್ ಇರೋ ಅಂತಹ ವೇಗನ್ ಡಯಟ್ ಅಲ್ಲಿರೋರ್ಗೆ, ಅಂದ್ರೆ ಸಸ್ಯಾಹಾರಿ ಡಯಟ್ ಅಲ್ಲಿರೋ ಅಂಥವ್ರಿಗೆ ಅತ್ಯಂತ ಹೆಚ್ಚು ಪ್ರೋಟೀನ್ ಅಂಶ ಇರೋ ಅಂತ ಏಕೈಕ ಪದಾರ್ಥ ಪನ್ನೀರ್ ಅಂತ ಹೇಳ್ಬೋದು. ಇದನ್ನ ಜಿಮ್ಗೆ ಹೋಗುವಂಥವ್ರು ಕೂಡ ಮಸಲ್ ಮಾಸ್ನ ಇನ್ಕ್ರೀಸ್ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಅಷ್ಟೇ ಅಲ್ಲ, ವೆಯ್ಟ್ ಲಾಸ್ ಮತ್ತೆ ಡಯಟ್ ಮೇಲಿರೋರು ಕೂಡ ಇದನ್ನ ಸೇವನೆ ಮಾಡೋದ್ರಿಂದ ದೇಹಕ್ಕೆ ಮಸಲ್ ಮಾಸು, ಬೋನ್ ಮಾಸು ಚೆನ್ನಾಗಿರುತ್ತೆ. ಅಷ್ಟೇ, ಅದೇ ಸಮಯದಲ್ಲಿ ನಿಮ್ಮ ವೆಯ್ಟ್ ಗೇನ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಈಗ ಒಂದು ಬೌಲ್ ಪನ್ನೀರ್, ಚೆನ್ನಾಗಿ ತುರಿದಿರುವಂಥ ಪನ್ನೀರ್ನ ಈ ಹಾಲ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪನ್ನೀರ್ನ ಜಾಸ್ತಿ ಬೇಯಿಸೋ ಅಂತ ಅವಶ್ಯಕತೆ ಇಲ್ಲ. ಸ್ವಲ್ಪ ಚೆನ್ನಾಗಿ ಅದು ಕುದ್ದಿದ ತಕ್ಷಣ ಇದಕ್ಕೆ ಅರ್ಧ ಕಪ್ ಜಾಗರಿ ಪುಡಿನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಅದು ಮಿಶ್ರಣ ಆಗಬೇಕು, ಒಳ್ಳೆ ಹದಕ್ಕೆ ಬರಬೇಕು.
ಇದಕ್ಕೆ ಆಲ್ರೆಡಿ ಬಾದಾಮಿನ ಪೌಡರ್ ಮಾಡಿ ಇಟ್ಕೊಂಡಿರೋ ಬಾದಾಮಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು 2 ಸ್ಪೂನ್ಸ್ ಅಷ್ಟು ಆ್ಯಡ್ ಮಾಡ್ಕೋಬೋದು. ಮತ್ತು ಒಂದು ಚಿಟಿಕೆ ಏಲಕ್ಕಿ ಪುಡಿ. ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಬೆಲ್ಲ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸುವಂಥ ಅವಶ್ಯಕತೆ ಇರೋದಿಲ್ಲ. ಈ ರೆಸಿಪಿಗೆ ಬೆಲ್ಲ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸುವಂಥ ಅವಶ್ಯಕತೆ ಇರೋದಿಲ್ಲ, ಯಾಕೆಂದರೆ ಇರೋವಂಥ ಹಾಲು ಮತ್ತು ಬೇರೆ ಎಲ್ಲ ಸ್ವಲ್ಪ ಹುಳಿ ಬಿಟ್ಕೊಂಡು ಕೆಟ್ಟೋಗೋ ಚಾನ್ಸಸ್ ಇರುತ್ತೆ ಹಾಲು. ಇದಕ್ಕೆ ಸ್ವಲ್ಪ ನೆನೆಸಿಟ್ಟಿರುವಂಥ ಕೇಸರಿ ಬಣ್ಣನ ಆ್ಯಡ್ ಮಾಡ್ತಾ ಇದ್ದೀನಿ, just as a flavouring agent. ಮತ್ತು ಇನ್ನು ಒಂದು ಕಪ್ಪು ಚೆನ್ನಾಗಿ ಕಾಯಿಸಿರುವಂಥ ಹಾಲನ್ನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ದಿಢೀರಾಗಿ ಪನ್ನೀರ್ ಪಾಯಸ ರೆಡಿ ಇದೆ. ಹೀಗೆ ದಿಢೀರಾಗಿ ಮಾಡೋ ಅಂಥ ಪನ್ನೀರ್ ಪಾಯಸ ರೆಡಿ ಇದೆ. ಇದು ದೇವರಿಗೆ ಶ್ರೇಷ್ಠ ಅನ್ನೋದು ಅಷ್ಟೇ ಅಲ್ಲ, ನಮ್ಮ ಡಯಟ್ ಕಾನ್ಶಿಯಸ್ ಇರೋರಿಗೆ ಕೂಡ ಲೋ ಕ್ಯಾಲೋರಿ ಪನ್ನೀರ್ ಪಾಯಸ ಅಂತ ಹೇಳ್ಬೋದು. ಮತ್ತೆ ಜಿಮ್ಮು ಫಿಟ್ನೆಸ್ ಸ್ಯಾವಿ ಅಂತವರು ಕೂಡ ಈ ಪನ್ನೀರ್ ಪಾಯಸನ ದಿನನಿತ್ಯದ ಆಹಾರದಲ್ಲಿ ಸೇವನೆ ಮಾಡ್ತಾ ಬಂದ್ರೆ ಅವರ ಮಸಲ್ ಮಾಸ್ ಇಂಡೆಕ್ಸ್ ಕೂಡ ಇಂಪ್ರೂವ್ ಆಗ್ತಾ ಹೋಗತ್ತೆ. ಪನ್ನೀರ್ನ ಗುಣವಿಶೇಷತೆಗಳು ನಿಮ್ಗೆಲ್ಲ ಗೊತ್ತೇ ಇದೆ. ಮಹಿಳೆಯರಿಗೆ ಎಸ್ಪೆಷಲಿ ಇದು ಅತ್ಯಂತ ಆರೋಗ್ಯಕರ ಡಯಟ್ ಪನ್ನೀರ್ ರೆಸಿಪಿ ರೆಡಿ ಇದೆ. ಇದನ್ನ ಒಂದು ಸರ್ವಿಂಗ್ ಬೌಲ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹೀಗೆ ನೋಡಿದ್ರಲ್ಲ, ಅತ್ಯಂತ ಸರಳವಾಗಿ ಮನೆಯಲ್ಲೇ ಸುಲಭವಾಗಿ ಸಿಗುವಂತ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಬಿಟ್ಟು ಅತ್ಯಂತ ಪ್ರೋಟೀನ್ ರಿಚ್ ಆಗಿರುವಂತಹ ಡಯಟ್ ಪನ್ನೀರ್ ಪಾಯಸ ಹೇಗೆ ಮಾಡೋದು ಅನ್ನೋದನ್ನ ನೀವೆಲ್ಲ ಕಲ್ತ್ಕೊಂಡಿದ್ದೀರಾ ಅಲ್ಲ. ಈ ಹಬ್ಬದ ದಿನಗಳಲ್ಲಿ ಯಾವ್ದಾದ್ರು ಹಬ್ಬದ ದಿನ ಈ ಸ್ವೀಟ್ನ ಮಾಡಿ ದೇವರಿಗೆ ಅರ್ಪಣೆ ಮಾಡಿ ನೀವು ಕೂಡ ಸವಿಬೇಕು ಅಂತ ಕೇಳ್ಕೊತಾ, ಇದೇ ರೀತಿ ವೆಯ್ಟ್ ಲಾಸ್ಗೋಸ್ಕರ ಇನ್ನಷ್ಟು ರೆಸಿಪಿಗಳೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.